ಹಾಯ್ ಎಲ್ರಿಗೂ ನಮಸ್ತೆ, welcome back my new vlog.
ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು.
ಇವತ್ತಿನ ನಾವು ವ್ಲಾಗ್ ಏನಪ್ಪ ಅಂದರೆ ಸ್ವಲ್ಪ ಬೇಜಾರಾಗೋ ವಿಷಯ, ನನಗಂತೂ ತುಂಬ ಬೇಜಾರಾಗ್ತಿದೆ ಬೇಜಾರಾಗ್ತಿದೆ ಏನಪ್ಪ ಅಂದರೆ ಅದು ಅಪ್ಪ ಕಾಲ್ ಮಾಡಿ ಹಿಂಗೆ ಮೋಟ್ರ್ ಕೆಟ್ಟಾಗಿದೆ, ಮೋಟ್ರ್ ಕೆಟ್ಟಾಗಿದೆ ಅಂದರು. ಅದಕ್ಕೂ ಅದಕ್ಕೊಂದಷ್ಟು ಐಟಮ್ಗಳು ತಗೊಂಬ ಅಂತ ಹೇಳ್ತು. ಸೊ ಹಾಗೆ ನಾನು ಎಲ್ಗಪ್ಪ ಬಂದಿದ್ದರೆ ಬಿಳಿಕೆರೆ ಹತ್ರ ಬಂದಿದ್ದೀನಿ. ಬಿಳಿಕೆರೆ ಹತ್ರ ಒಂದು ಎಲೆಕ್ಟ್ರಿಕಲ್ ಅಂಗಡಿಗೆ. ಸೊ ಅಲ್ಲಿ ನಾನು ಇಲ್ಲೊಂದು ಒಂದಷ್ಟು ಐಟಮ್ ಹೇಳಿದ್ರು ಅವರು, ಆದರೆ ಮೋಟ್ರ್ ಎತ್ತಿ ರೆಡಿ ಮಾಡೋರು ತಗೊಂಬನ್ನಿ ಅಂತಿದ್ದು, ಹೊಸ್ದಾಗೆಲ್ಲ ಹಾಕ್ಬೇಕು, ಇದು ಹಾಕ್ರೆ ಸ್ವಲ್ಪ ಮೋಟ್ರು ಲಾಂಗ್ ಟೈಮು ಬರುತ್ತೆ ಚೆನ್ನಾಗಿ, ಮಧ್ಯ ಮಧ್ಯೆ ಕೆಟ್ಟಾಗಲ್ಲ ಯಾವುದು ಕೂಡ ಅಂತ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನೋಡ್ತಿರ್ಬೋದು ಒಂದು ನಾಲ್ಕೈದು ಐಟಮ್ ತಗೋತೀನಿ. ಸೊ ನಾಲ್ಕೈದು ಐಟಮ್ಗೆ ಆಯಿತು ದುಡ್ಡು ನಾಲ್ಕಾರು ಸಾವಿರ ರೂಪಾಯಿ. ಮತ್ತು ಇನ್ನೊಂದು ಯಾವುದೋ ಕರೆಂಟ್ ಕಂಟ್ರೋಲರ್ ತಗೋಬೇಕು ಅಂತ ಹೇಳಿದ್ರು, ಅದೊಂದು ಬಂದು ಅದೊಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ಐತೆ ನೋಡಿ, ಅದು ತೆಗಿಸ್ತಾ ಇದ್ದೀನಿ. ಸೊ ಮತ್ತೆ ಕಾಲ್ ಮಾಡಿ ಕೇಳಿದಾಗ ಅದು ಯಾವುದಪ್ಪ ಅಂದರೆ ನೋಡಿ ಇದೇ ಅದು ನೋಡಿ, ಇದೊಂದಕ್ಕೇ ಎರಡು ಸಾವಿರ ಮೂರು ಸಾವಿರದ ಏಳ್ನೂರ ಅರವತ್ತಾರು ರೂಪಾಯಿ ಐತೆ. ಸೊ ಅವ್ರು ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೇನೆ ಅಂತ ಅಷ್ಟು ಅಮೌಂಟ್ ಎಲ್ಲ ಅಂದ್ಬಿಟ್ಟು ಫೈನಲ್ ಆಗಿ ನಿಂತಿದ್ದೆ
ಈ ನನ್ನ ಮಗ ನನಗೆ ಚೌಕಾಸಿ ಬರಲ್ಲ ಅನ್ಕೊಂಡ್ಬಿಟ್ಟನ. ಈಗ ಮಾಡ್ತೀನಿ ನೋಡು ಚೌಕಾಸಿ. ಜೈ ಮಹಿಷ್ಮತಿ. ಎಷ್ಟು.
ಬಾರ್ಗಿ ಮಾಡಿಕೊಂಡು. ಸೊ ಆದರೂ ಕೂಡ ಫೈನಲ್ ತಗೊಂಡು ಅಲ್ಲಿಂದ ಹೊರಟೆ ನಾನು ಬೆಳಕೆರೆಯಿಂದ ಮನೆಗೆ ಸೀದಾ. ನೋಡ್ತಿರ್ಬೋದು ಬೆಳಕೆರೆ ರೋಡು. ಏನಪ್ಪ ಅಂದರೆ ತುಂಬ ಬೇಜಾರಾಗುತ್ತೆ ಈ ಥರ ಮೋಟ್ರು ಸಡನ್ಲಿ ಕೆಟ್ಟ, ಚೆನ್ನಾಗಿರೋ ಮೋಟ್ರು ಸಡನ್ಲಿ ಕೆಟ್ಟದ ಕೆಟ್ಟಾದ ತಕ್ಷಣ ನೋಡಿ ಹದಿನೈದು ಹದಿನಾರು ಸಾವಿರ ರೂಪಾಯಿ ಬಂತು. ಸೊ ಅಲ್ಲಿಂದ ಮನೆ ಹತ್ರ ಬಂದೆ ಡೈರೆಕ್ಟ್ ನಾನು. ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಬೇಕಲ್ಲ, ಸೊ ಅದೇ ಮೂಡಲ್ಲಿ ಬೇಜಾರು ಮೂಡಲ್ಲೇ ಬಂದೆ. ಫ್ರೆಶ್ ಅಪ್ ಆದ ತಕ್ಷಣ ನನ್ನ ಮೈಂಡು ಫುಲ್ಲು ಕನ್ವರ್ಟೆಡ್. ಏನಕ್ಕೆ ಅಂದರೆ ನನ್ನ ಅಳಿಮಯ್ಯ ನಾನು ತುಂಬ ಬೇಜಾರಾಗಿದ್ದೇನೆ ಅಂತ ಗೊತ್ತಾಗ್ಬಿಟ್ಟೇನೋ. ಸೊ ಅವನೇ ಊಟ ಹಾಕ್ಕೊಡ್ತೀನಿ, ನೋಡ್ತಿರ್ಬೋದು ಮುದ್ದೆ ಹಾಕ್ತಿದ್ದೇನೆ, ತಟ್ಟೆ ತೊಳ್ಕೊಂಬಂತ ಊಟ ಹಾಕ್ಕೊಡ್ತಿದ್ದೇನೆ. ಸೊ ಈ ಥರ ಮಕ್ಕಳು ಮನೆ ಇತ್ತು ಅಂದರೆ ಎಷ್ಟೇ ಬೇಜಾರಾಗಿದ್ರು ಕೂಡ ಅದೆಲ್ಲ ಕ್ಷಣಾರ್ಧದಲ್ಲೆಲ್ಲ ಮರ್ತೋಗುತ್ತೆ. ನೋಡಿ ನನ್ನ ಅಳಿಮೆ ಯಾವ ರೀತಿ ಹಾಕ್ಕೊಡ್ತೆ. ಸೊ ಒಂದು ರಾಗಿ ಮುದ್ದೆ ಚೆನ್ನಾಗಿರೋದು ಅರ್ಧ ಕೆ ಜಿ ಬರುವಂತ ಬಡ್ಕೊಂಡೆ. ಬಡ್ಕೊಂಡ ತಕ್ಷಣ ನೆಕ್ಸ್ಟು ಹೊರಟಿದ್ದೆ ನಾನು ತೋಟಕ್ಕೆ. ಎಂತ ಗೊತ್ತಲ್ಲ, ಎವ್ರಿ ವೀಡಿಯೋದಲ್ಲಿ ನನ್ನ ಎವ್ರಿ ವ್ಲಾಗಲ್ಲಿ ನನ್ನ ನಾನು ತೋಟಕ್ಕೆ ಹೋಗೋ ರೋಡ್ ಹಾಕ್ತಾನೆ ಇರ್ತೀನಿ. ಸೊ ಮಳೆ ಬರೋದ್ರ ಐತೆ, ಮಳೆ ಯಾರು ಬಂದರೆ ತುಂಬ ಒಳ್ಳೆಯದು, ಆದರೆ ಮಳೆ ಬರ್ತಿಲ್ಲ. ಸೊ ನೋಡ್ತಿರ್ಬೋದು ನಾವು ಒಳಗಡೆ ಎಂಟ್ರಿ ಆಯ್ತಿದ್ದಂಗೆ ಬಂದ ತಕ್ಷಣ ನಮ್ಮ ಕೆಂಚ ನೋಡಿ ಬಾಲ ಆಳಿಸ್ಕೊ ಬಂದ್ಬಿಟ್ಟ. ಅಣ್ಣ ಏನ ತಂದಿರ್ತೀನಿ, ನಾನು ಏನಾರು ತಂದಿರ್ತೇನೆ ಸ್ನ್ಯಾಕ್ಸ್ ಸಿಕ್ಸ್ ಆಗುತ್ತೆ ಹಾಕೋದಕ್ಕೆ ಹಾಕ್ತೇನೆ ಅಂದ್ಬಿಟ್ಟು. ಸೊ ನಾನೇನು ತಂದಿರಲಿಲ್ಲ. ಹಾಗೆ ಬಂದು ನೋಡ್ತಿರ್ಬೋದು ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ಇದೆ ನೋಡಿ. ನಾಟಿ ಕೋಳಿ, ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ ಸಾಕಿದ್ದೀವಿ ಇದು ಮಾಡಬೇಕಂತ. ಬಟ್ ಇದ್ರಲ್ಲೂ ಕೂಡ ನಮಗೆ ಒಂದು ಸ್ವಲ್ಪ ಕೈ ಹಿಡಿತಲ್ಲ, ಏನಕ್ಕೆ ಅಂದರೆ ತುಂಬ ಮರಿಗಳು ಸತ್ತೋಗ್ತವೆ, ಯಾರು ಕಣ್ಣು ಬಿತ್ತು ಏನೋ ಅಂತ ಗೊತ್ತಿಲ್ಲ, ಒಂದಷ್ಟು ಉಳ್ಕತೆ ಒಂದಷ್ಟು ಸತ್ತೋಯ್ತವೆ, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡುತ್ತಿರ್ಬೋದು ನೋಡಿ ಇಲ್ಲಿ ಹೀರೆ ಗಿಡ ಹಾಕಿದ್ದೀವಿ. ಮಳೆ ಬಂದರೆ ಯಾರೋ ಸಾಕು, ಮೋಟ್ರ್ ಕೆಟ್ಟಾಗ್ರೆ ಈ ಟೈಮಲ್ಲಿ ಮಳೆ ಹೋದರೆ ಒಂದೆರಡು ದಿನ ರೆಡಿ ಮಾಡಿಸೋರ್ಗು ಆಗುತ್ತೆ. ಸೊ ಮಳೆ ಬರೋ ಮೂಮೆಂಟ್ ಐತೆ, ಬಟ್ ಬರ್ತಿಲ್ಲ ನೋಡಿ. ಇದೇ ಆ ಐಟಮ್ಗಳು ನಾವು ಯಾವ ತಗೊಂಡಿದ್ದೀವಿ ನೋಡ್ತಿರ್ಬೋದು ನೋಡಿ. ಇವೆಲ್ಲ ತೋರಿಸ್ತೀನಿ ಒಂದೊಂದಾಗಿ. ಒಳಗಡೆ ಬಾಕ್ಸನ್ನು ಓಪನ್ ಮಾಡಿ ಅಪ್ಪಂಗೆ ನೋಡಪ್ಪ ಇದೇ ಕಣಪ್ಪ ಅಂದರೆ ಇಷ್ಟ ಆಗೈತೆ ಅಮೌಂಟ್ ಅಂತ ಹೇಳಿ ತೋರಿಸ್ತಿದ್ದೀನಿ ನೋಡಿ. ಇದು ಮೋಟ್ರು ಸ್ಟಾರ್ಟರು, ಇದು ನಾವು ಅಪ್ಪ ಹೇಳ್ದಂಗೆ ಅಲ್ಲಿಂದ ಐಟಮ್ ಎಲ್ಲ ತಗೊಂಬಂದೆ. ಮೋಟ್ರಿಗೆ ಏನೇನು ಬೇಕು ಅದಕ್ಕೆಲ್ಲ ರೆಡಿ ಮಾಡಿಸ್ಲಿಕ್ಕೆ ಅಂತ ಬಂದು ತೋಟದಲ್ಲಿ ಬಂದು ವಿಸಿಟ್ ನೋಡಿದ್ರೆ ನೋಡಿ ನೋಡ್ತಿರ್ಬೋದು ಪೈಪೆಲ್ಲ ಭೂಮಿ ಒಳಗಡೆ ಇರಬೇಕಾಗಿ ಪೈಪೆಲ್ಲ ಮೇಲ್ಗಡೆ ಬಂದಿದೆ. ಸೊ ಇಲ್ಲಿಗೆ ನಿಮ್ಗೆ.